ಈ ಹೋಟ್ಲಣ್ಣ ಮೊದಲು ವಿಡಿಯೋ ಮಾಡೋದು ಬಿಟ್ಬಿಟ್ಟು ರೊಟ್ಟಿ ತಿನ್ನೋ ರೊಟ್ಟಿ ತಿನ್ನೋ ಅಂತಿದ್ದ. ಈ ಜಾಗದಲ್ಲಿ ತುಂಬ ಚಳಿ ಐತೆ, ಅದಕ್ಕೆ ಬೇಗ ತಿನ್ಕೊಳ್ಳಿ ಬಿಸಿಲೆ ಅಂತ ಹೇಳ್ತಾವ್ರೆ ಅಂತ ಅನ್ಕೊಂಡೆ. ನಮ್ಗೆ ಅಭ್ಯಾಸ ಐತಲ್ಲ ತಂಗ್ಳು ಮುದ್ದೆ ತಿಂದು ತಗ್ಲಿ ರೊಟ್ಟಿ ತಿಂದು, ಸೊ ಇದೆಲ್ಲ ಮ್ಯಾಟ್ರಲ್ಲ ಅಂತ ನಾನು ಅನ್ಕೊಂಡೆ. ಆಮೇಲೆ ತಿಂದಾಗಲೇ ಗೊತ್ತಾಯ್ತು ಈ ರೊಟ್ಟಿ ಕತೆ ಏನಾಗೈತೆ ಅಂತ, ಅಣ್ಣ ಯಾಕೆ ಹೇಳ್ತಿದ್ದ ಅಂತ.
ಕರಿ ಮಾತ್ರ ತುಂಬ ಕೆಟ್ಟಾಗೈತೆ. ಸೊ ಈ ರೊಟ್ಟಿನ ಹೆಂಗಾರ ಹಂಗೆ ತಿನ್ಕೊಬಿಡ್ತೀನಿ. ಕರೀಲಿ ತಿಂದರೆ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಹೊಟ್ಟೆ ಕೆಟ್ಟೋಯ್ತೆ. ಚಾನ್ಸೇ ಇಲ್ಲ ಇದನ್ನು ತಿನ್ನೋಕ್ಕೆ. ಹೊಟ್ಟೆ ನೋವು ಬಂದ್ಬಿಡುತ್ತೆ, ಇಮಿಡಿಯೇಟ್ ಹೊಟ್ಟೆ ನೋವು ಬಂದ್ಬಿಡುತ್ತೆ. ಅವ್ರು ನನ್ನ ನೋಡ್ತಾವ್ರೆ, ಅದಕ್ಕೆ ಚೆನ್ನಾಗಿ ಹೆಂಗೆಂಗೋ ಆಪ್ಷನ್ ಕೊಡ್ತಾಯಿನಿ. ಒಂಚೂರಕ್ಕೆ ಚೆನ್ನಾಗಿಲ್ಲ. ಆ ಕಡೆ ನಿಂತ್ಕೊಂಡು ನಾಲ್ಕೈದು ಜನ ನೋಡ್ತಾವ್ರೆ ನನ್ನೇ. ತಪ್ಪು ಮಾಡ್ಬಿಟ್ಟೆ. ಕ್ಯಾ ಎಸ್ಕು ರಸಗುಲ್ಲ ಬಲ್ತಾ?
ನನ್ನ ಮೈಸೂರು ಅಯೋಧ್ಯೆ ರೈಡಲ್ಲಿ ರೈಡ್ ಏನೋ ನಾನು ಮಾಡ್ತೀನಿ ಅಂತ ಕಾನ್ಫಿಡೆಂಟ್ ಇತ್ತು. ಫುಡ್ಡನ್ನೆಲ್ಲ ಹೆಂಗೆ ಮ್ಯಾನೇಜ್ ಮಾಡೋದು ಅಂತ ಅಂದ್ಕೊಂಡೆ. ನಮಗೇನೋ ಅಭ್ಯಾಸ ಇದೆಯಲ್ಲ, ನಮ್ಮೂರಲ್ಲೂ ರೋಟಿ ಕರಿ ಅವಾಗವಾಗ ತಿಂದಿರ್ತೀವಲ್ವಾ, ಸೊ ಅದೇ ಸಿಕ್ಕೇ ಸಿಗುತ್ತೆ ಆ ನಾರ್ತ್ಗೆ ಹೋಯ್ತು ಅಂದರೆ. ಸೊ ಹೆಂಗೆ ಬೇಕಾದ್ರೆ ತಿಂದು ಮ್ಯಾನೇಜ್ ಮಾಡ್ಕೊಡವ ಅಂತ ಅನ್ಕೊಂಬಿಟ್ಟೆ. ಬಾವಿಗಿಳಿದ್ರೆ ತಾನೇ ಆಳ ಗೊತ್ತಾಗುತ್ತೆ, ಅದೇ ಪರಿಸ್ಥಿತಿ ಆಯಿತು ನಂದು. ಎಲ್ಲಿ ರೋಟಿ ತಗೊಳ್ಳಿ ಎಲ್ಲ ಮೈದಾ ರೊಟ್ಟಿ. ಇದೇನು ನೋಡ್ತಾ ಇದ್ರ, ಇದು ಮೈದಾ ರೊಟ್ಟಿ. ನೋಡಕ್ಕೆ ಮಾತ್ರ ಜೋಳದ ರೊಟ್ಟಿ ಇಲ್ಲ ಗೋಧಿ ರೊಟ್ಟಿ ಥರ ಕಾಣಿಸುತ್ತೆ, ಆದರೆ ಮಾತ್ರ ಮೈದಾ ರೊಟ್ಟಿ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮಾರ್ವಿ. ಇವಾಗ ನೀವು ನೋಡ್ತಾ ಇರೋ ವಿಡಿಯೋ ಊರ್ ಬಂದು ಮಧ್ಯಪ್ರದೇಶದ ಜಬಲ್ಪುರ್ ಅಂತ. ಇದು ಡಿಸ್ಟಿಕ್ ಮಧ್ಯಪ್ರದೇಶದಲ್ಲಿ. ರೈಡ್ ಮಾಡ್ಬೇಕಾದ್ರೆ ರಾತ್ರಿ ಊಟಕ್ಕೋಸ್ಕರ ಈ ಜಾಗಕ್ಕೆ ಬಂದಿದ್ದೆ. ಇಲ್ಲಿ ನಲ್ವತ್ತು ರೂಪಾಯಿಗೆ ನಾಲ್ಕು ರೋಟಿ, ಎರಡು ರೀತಿ ಕರಿ, ಸಲಾಡ್ ಎಲ್ಲ ಕೊಟ್ಟಿದ್ರು. ಪರವಾಗಿಲ್ಲ, ನಲ್ವತ್ತು ರೂಪಾಯಿಗೆ ನಾಲ್ಕು ಜೋಳದ ರೊಟ್ಟಿ ಎಲ್ಲ ಕೊಟ್ಟಿದ್ದಾರೆ. ನಮ್ಮೂರಲ್ಲೇ ಒಂದು ರೊಟ್ಟಿಗೆ ಮೂವತ್ತರಿಂದ ನಲ್ವತ್ತು ರೂಪಾಯಿ ಆಗುತ್ತೆ. ಸರಿಯಾಗಿ ಬ್ಯಾಟಿಂಗ್ ಮಾಡ್ಬಿಡ್ಬೇಕು ಅಂತ ಅನ್ಕೊಂಡು ಬಾಯಿಗೆ ಹಾಕ್ದೆ, ಅಲ್ಲೇ ಗೊತ್ತಾಯ್ತು ಮ್ಯಾಟ್ರ್ ಏನು ಅಂತ. ಈ ರೊಟ್ಟಿನ ಒಂದ್ ಪೀಸ್ ಮುರಿದ್ಬಿಟ್ಟು ಬಾಯಿಗೆ ಹಾಕೊಂಡಾಗ ಗೊತ್ತಾಯ್ತು ಇದು ಪ್ಯೂರ್ ಮೈದಾ ರೊಟ್ಟಿ ಅಂತ. ಹೌದು, ಯಾವುದೋ ಗೋಧಿ ರೊಟ್ಟಿ ಅಥವಾ ಜೋಳದ ರೊಟ್ಟಿ ಅಂತೂ ಅಲ್ವೇ ಅಲ್ಲ. ಈ ವಯ್ಯ ಹೇಳ್ತಾ ಇದ್ದ ಬೇಗ ತಿನ್ಕೊಳ್ಳಿ ಬೇಗ ತಿನ್ಕೊಳ್ಳಿ ಅಂತ. ನಾನು ಇಲ್ಲೆಲ್ಲ ವೆದರ್ ಚಳಿ ಐತಲ್ಲ, ಸೊ ಅದಕ್ಕೋಸ್ಕರ ಹೇಳ್ತಾವ್ರೆ ನಮ್ಮ ಮೇಲೆ ಕನ್ಸನ್ ಇಟ್ಕೊಂಡು ಅಂತ ಅನ್ಕೊಂಡೆ. ಒಂದೇ ಒಂದು ಪೀಸ್ನ ಮುರಿದ್ಬಿಟ್ಟು ಬಾಯಿಗೆ ಹಾಕೊಂಡಾಗ ಗೊತ್ತಾಯ್ತು ಪ್ಯೂರ್ ಮೈದಾ ರೊಟ್ಟಿ ಅಂತ. ಇದ್ರಲ್ಲಿ ಜೋಳನೂ ಇಲ್ಲ ಗೋಧಿನೂ ಇಲ್ಲ ಅಂತ.
ಕರಿ ಮಾತ್ರ ತುಂಬ ಕೆಟ್ಟಾಗೈತೆ. ಸೊ ಈ ರೊಟ್ಟಿನ ಹೆಂಗಾರ ಹಂಗೆ ತಿನ್ಕೊಬಿಡ್ತೀನಿ. ಕರೀಲಿ ತಿಂದರೆ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಹೊಟ್ಟೆ ಕೆಟ್ಟೋಯ್ತೆ. ಚಾನ್ಸೇ ಇಲ್ಲ ಇದನ್ನು ತಿನ್ನೋಕ್ಕೆ. ಹೊಟ್ಟೆ ನೋವು ಬಂದ್ಬಿಡುತ್ತೆ, ಇಮಿಡಿಯೇಟ್ ಹೊಟ್ಟೆ ನೋವು ಬಂದ್ಬಿಡುತ್ತೆ. ಅವ್ರು ನನ್ನ ನೋಡ್ತಾವ್ರೆ, ಅದಕ್ಕೆ ಚೆನ್ನಾಗಿ ಹೆಂಗೆಂಗೋ ಆಪ್ಷನ್ ಕೊಡ್ತಾಯಿನಿ. ಒಂಚೂರಕ್ಕೆ ಚೆನ್ನಾಗಿಲ್ಲ. ಆ ಕಡೆ ನಿಂತ್ಕೊಂಡು ನಾಲ್ಕೈದು ಜನ ನೋಡ್ತಾವ್ರೆ ನನ್ನೇ. ತಪ್ಪು ಮಾಡ್ಬಿಟ್ಟೆ. ಹಸ್ಕೊಂಡಿದ್ದು ಸುಮ್ಮನೆ ಇರ್ಬೋದಿತ್ತು. ಹ್ಞೂ ಬನ್ನಿ, ಏನು ಮಾಡೋಕ್ಕಾಗಲ್ಲ.
ಕಲ್ ತಿಂದ್ರು ಕರಗಿಸ್ಕೊಳ್ಳೋ ನನಗೆ ಈ ರೊಟ್ಟಿ ಮಾತ್ರ ತಿನ್ನಕ್ಕಾಗ್ತಿಲ್ಲ ಗುರು.
ಸೊ ಟೀಯಲ್ಲಿ ರೊಟ್ಟಿ ತಿನ್ಕೋತಾ ಇದೀನಿ, ಕರೀಲಂತೂ ತಿನ್ನೋಕ್ಕಾಗ್ತಿಲ್ಲ. ಇನ್ನೇನು ಮಾಡೋಕ್ಕಲ್ಲ, ಟೀ ನಂಚ್ಕೊಂಡು ತಿನ್ಕೊಬಿಡವ, ವೇಸ್ಟ್ ಮಾಡಬಾರ್ದು ಅಂತ ಅಷ್ಟೇ.
ಕೊಟ್ಟಿ ಸಣ್ಣ ಸಣ್ಣ ನಾಲ್ಕು ರೋಟಿಲಿ ಒಂದ್ ರೊಟ್ಟಿ ಮಾತ್ರ ತಿನ್ನಕ್ಕಾಯ್ತು, ಅದು ಟೀ ನಂಚ್ಕೊಂಡು. ಇನ್ನೇನಾದ್ರೂ ರಿಸ್ಕ್ ತಗೊಂಡು ನಾನು ರೊಟ್ಟಿ ತಿನ್ಬಿಟ್ರೆ ಖಂಡಿತ ನನ್ನ ಮುಂದಿನ ಪಯಣಕ್ಕೆ ಸಮಸ್ಯೆ ಆಗ್ಬಿಡುತ್ತೆ, ಹೊಟ್ಟೆ ಕೆಟ್ಟೋಗ್ಬಿಡುತ್ತೆ ಅಂತ ಟ್ರೈ ಮಾಡ್ಲಿಲ್ಲ. ಜೊತೆಗೆ ಇಲ್ಲಿ ರೈಸ್ ಐಟಮ್ಗಳು ಸಿಕ್ತಿತ್ತು. ಆದ್ರೆ ರೈಸ್ ಐಟಮು ವೆಜ್ ಪಲಾವ್ ಅಂತ ಕೊಡ್ತಾರೆ. ಎಲ್ಲ ಬಾಸುಮತಿ ರೈಸ್, ಒಳ್ಳೆ ಕಾಳು ಕಾಳು ರೀತಿ ಇರುತ್ತೆ, ಅದನ್ನ ತಿಂತು ಅಂದ್ರು.
ಬಿಕ್ಲಿಕ್ಕೆ ಶುರು ಆಗ್ಬಿಡುತ್ತೆ ನನಗೆ ಒಂದು ತುತ್ತಿಗೆನೆ. ಸೊ ಹಾಗಾಗಿ ಅದನ್ನು ತಿನ್ನಲಿಲ್ಲ. ನಾರ್ತ್ ಇಂಡಿಯಾದಲ್ಲೇ ರೋಟಿ ತಿನ್ನೋಕ್ಕಾಗ್ತಿಲ್ಲ. ಸೊ ನೀವೇನಾದರೂ ನಾರ್ತ್ ಇಂಡಿಯಾಗೆ ಬಂದಿದ್ರೆ ನೀವು ಯಾವೆಲ್ಲ ಫುಡ್ ಎಲ್ಲ ತಿಂದು ಹೊಟ್ಟೆ ತುಂಬಿಸ್ಕೊತಿದ್ರಿ ಮತ್ತೆ ಹೊಟ್ಟೆ ಕೆಡಿಸ್ಕೊತಿದ್ರಿ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಈ ಸರ್ಕಲಲ್ಲಿ ಸುಮಾರು ಒಂದು ಹತ್ತು ಹದಿನೈದು ಅಂಗಡಿ ಇತ್ತು. ಎಲ್ಲಾನು ಇದೇ ರೀತಿ ರೋಟಿ ಮಾರೋದು, ಕರಿ ಮಾರೋದು ಮತ್ತೆ ಪಲಾವ್, ವೆಜ್ ಪಲಾವ್ ಅಂತೆಲ್ಲ ಸೇಲ್ ಮಾಡ್ತಾ ಇದ್ರು. ಸೊ ನಾನು ಯಾವುದೋ ಒಂದು ಶಾಪಿಗೆ ಬಂದೆ, ಇನ್ನೊಂದು ಯಾವುದೋ ಹೋಟೆಲ್ ರೀತಿ ದೊಡ್ಡದಾಗಿ ಬೋರ್ಡ್ ಇತ್ತು, ಅಲ್ಲಿ ನೂರ ಐವತ್ತು ರೂಪಾಯಿ ಹಾಕಿತ್ತು. ಸೊ ಒಂದು ಊಟಕ್ಕೆ ನೂರೈವತ್ತು ರೂಪಾಯಿ ಖರ್ಚು ಮಾಡೋಷ್ಟೆಲ್ಲ ಕ ದುಡ್ಡಿಲ್ಲ ಅಂದ್ಬಿಟ್ಟು ಈ ರೋಡ್ ಸೈಡ್ ಏನು ಸಿಗುತ್ತೆ ಅಂತ ಬಂದೆ. ಸೊ ಬಂದಾಗ ಈ ಎಫೆಕ್ಟ್ ಆಯಿತು. ನೀವೇನಾದ್ರು ನಾರ್ತ್ ಇಂಡಿಯಾ ಬಂದಾಗ ರೋಟಿ ಎಲ್ಲ ತಿಂದು ಸರ್ವೈವ್ ಆಗಿಬಿಡ್ತೀವಿ ಅಂತ ಅನ್ಕೊಬಿಟ್ರೆ ಈ ಥರ ರೋಡ್ ಸೈಡೆಲ್ಲ ತಿನ್ನೋಕ್ಕೆ ಚಾನ್ಸೇ ಇಲ್ಲ. ಸ್ವಲ್ಪ ಜಾಸ್ತಿ ದುಡ್ಡು ಖರ್ಚು ಮಾಡಿಬಿಟ್ಟು ನೀವು ಏನಾದರೂ ಹೋಟೆಲ್ಗಳಲ್ಲಿ ಹೋಗ್ಬಿಟ್ಟು ಟ್ರೈ ಮಾಡಬೇಕು. ಅಲ್ಲಿ ಕೆಲವು ಕಡೆ ಎಲ್ಲ ಒಳ್ಳೆ ರೋಟಿನೇ ಸಿಕ್ಕಿದೆ, ಕೆಲವು ಕಡೆ ಇದೇ ರೀತಿ ಮೈದಾ ರೊಟ್ಟಿನೇ ಸಿಕ್ಕಿದೆ. ನೀವು ಈ ಕಡೆ ಬಂದು ರೋಡ್ ಸೈಡಲ್ಲೆಲ್ಲ ಟ್ರೈ ಮಾಡ್ತೀರಾ ಅಂದರೆ ಮ್ಯಾಕ್ಸಿಮಮ್ ನಿಮಗೆ ಮೈದಾ ರೋಟಿಗಳೇ ಸಿಗೋದು. ನೀವೇನಾದರೂ ಫ್ಯಾಮಿಲಿ ಜೊತೆ, ವಯಸ್ಸಾದವ್ರ ಜೊತೆ, ಮಕ್ಕಳ ಜೊತೆ ಎಲ್ಲ ಬಂತು ಅಂದರೆ ಈ ಥರದ ಫುಡ್ಡೆಲ್ಲ ಖಂಡಿತ ಟ್ರೈ ಮಾಡೋಕ್ಕೆ ಹೋಗ್ಬೇಡಿ, ಕಡಿಮೆಗೆ ಸಿಗುತ್ತೆ ಅಂತ. ಸೊ ನಾ ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡಿದ್ದು. ಸ್ವಲ್ಪ ಕಾಸ್ಟ್ಲಿ ದುಡ್ಡಾದರೂ ರೆಸ್ಟೋರೆಂಟ್ಗೆ ಹೋಗಿ, ಇಲ್ಲ ಅಂತಂದರೆ ರೋಡ್ ಸೈಡ್ ಏನಾರು ಮ್ಯಾಗಿ ಗೀಗಿ ಬ್ರೆಡ್ ಆಮ್ಲೆಟ್ ಏನಾರು ಮಾಡ್ತಿದ್ರೆ ಅದನ್ನು ತಿನ್ಕೊಬಿಟ್ಟು ಸರ್ವೈವ್ ಆಗ್ಬಿಡಿ ಅಷ್ಟೇ. ಕೆಲವು ಮೇಜರ್ ಸಿಟಿಗಳು ಬಿಟ್ಬಿಟ್ಟು ನಮ್ಮ ಸೌತ್ ಇಂಡಿಯನ್ ಊಟಗಳನ್ನ ಖಂಡಿತ ಎಲ್ಲೂ ಹುಡ್ಕೋಕ್ಕಾಗಲ್ಲ ನೀವು.
ಕ್ಯಾ ಎಸ್ಕೋ ರಸಗುಲ್ಲ ಬೋಲ್ತಾ? ಸೊ ಬಿಸಿ ಬಿಸಿ ರಸಗುಲ್ಲ ಹೆಂಗೈತೆ ನೋಡವ. ಈ ರಸಗುಲ್ಲ ಜಾಮೂನ ಎರಡು ಮಿಕ್ಸ್ ಮಾಡೋದು ಹೆಂಗೈತೆ ಹಂಗೈತೆ.
ನಾವೇನು ಜಾಮೂನ್ಗೆ ಸ್ವೀಟ್ ಹಾಕಿರ್ತೀವಿ, ಅದು ಡಬಲ್ ಸ್ವೀಟ್ ಐತೆ, ಸಕ್ಕ ಸ್ವೀಟ್ ಮಾತ್ರ. ಖಂಡಿತ ಇದನ್ನು ತಿನ್ನೋಕ್ಕಾಗ್ತಿಲ್ಲ. ಏನು ಮಾಡ್ತೀರಾ, ತುಂಬ ಚಳಿ, ಅಲ್ಲಿ ರೊಟ್ಟಿನೂ ತಿನ್ನೋಕ್ಕಾಗಲಿಲ್ಲ ಸರಿಯಾಗಿ. ಸೊ ಇದನ್ನಾರ ತಿನ್ನವ ಅಂತ ಅಂದ್ಬಿಟ್ಟು ಇದಕ್ಕೆ ಇಪ್ಪತ್ತು ರೂಪಾಯಿ, ಅದೇನು ಲೋಕಲ್ ಅವ್ರ ಹತ್ರ ಹತ್ತು ರೂಪಾಯಿ ತಗೊಂಡ, ನನ್ನ ಹತ್ರ ಇಪ್ಪತ್ತು ರೂಪಾಯಿ ತಗೊಂಡ, ಅದೇನು ಕತೆ ಅಂತ ಗೊತ್ತಿಲ್ಲ. ಸೊ ಏನು ಮಾಡ್ತೀರಾ, ಹಿಂಗೇನೆ ಸರ್ವೈವ್ ಆಗಿ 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 ರೈಡ್ ಮಾಡಿದ್ದು. ಅಣ್ಣ ಬಾಯಿ ತುಂಬ ಪಾನ್ ಪಾರ್ಕ್ ಹಾಕೊಂಡವನೆ, ಒಂಚೂರು ಬಾಯಿ ಬಿಡಂಗಿಲ್ಲ ಆ ರೇಂಜ್ಗೆ. ಎಲ್ಲ ಬರೀ ಆಕ್ಷನಲ್ಲೇ ಹೇಳ್ತಾನೆ ಎಲ್ಲಾನು. ನನ್ನ ರೈಡಲ್ಲಿ ಊಟಕ್ಕೆಲ್ಲ ಹಿಂಗೆ ಕಷ್ಟಪಟ್ಟೆ. ಈ ನನ್ನ ಕಷ್ಟ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ಕಾರ.